ಗುಲಬರ್ಗಾ ನ್ಯಾಯವಾದಿಗಳ ಸಂಘ ಕಲಬುರಗಿ ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದು ರಿಂದ ಇಪ್ಪತ್ತೇಳು ಅಶೋಕ್ ಬಿ ಮೂಲಗೆ ರವರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುತ್ತಿದ್ದಾರೆ ಎರಡು ಸಾವಿರದ ಎರಡು ರಿಂದ ವಕೀಲ ವೃತ್ತಿಯಲ್ಲಿ ತೊಡಗಿಕೊಂಡಿದ್ದು ವಕೀಲರ ಅನೇಕ ಸಮಸ್ಯೆಗಳನ್ನು ಕಂಡಿದ್ದೇನೆ ಆದ್ದರಿಂದ ವಕೀಲರ ಸಮಸ್ಯೆಗಳನ್ನು ಆಲಿಸುವ ಇಚ್ಛೆಯಿಂದ ಈ ಬಾರಿ ವಕೀಲರ ಸಂಘದ ಅಧ್ಯಕ್ಷ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದೇನೆ ಸಂಘದ ಅಧ್ಯಕ್ಷ ಸ್ಥಾನವನ್ನು ಕೇವಲ ಒಂದು ಹುಡುಗಿಯಾಗಿ ನೋಡದೆ ವಕೀಲ ಸಮುದಾಯದ ಅಭಿವೃದ್ಧಿಗೆ ಸಿಕ್ಕ ಅವಕಾಶ ಎಂಬಂತೆ ಕೆಲಸ ಮಾಡುತ್ತೇನೆ ಎಂದು ಇದು ನನ್ನ ಬದ್ಧತೆ ಬನ್ನಿ ರಾಜಕೀಯ ಬಗೆಗಿಟ್ಟು ವಕೀಲರ ಸಂಘದ ಒಗ್ಗಟ್ಟಾಗೋಣ ಗುಲ್ಬರ್ಗ ನ್ಯಾಯವೇದಿರ ಸಂಘದ ಹೈಕೋರ್ಟ್ ಘಟಕದ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ದೇನೆ ಆಗ ಅನೇಕ ಕಾರ್ಯಕ್ರಮಗಳೊಂದಿಗೆ ಸಂಘಕ್ಕಾಗಿ ನನ್ನದೇ ಆದ ಸ್ವಲ್ಪ ಕೊಡುಗೆ ಕೊಟ್ಟಿದ್ದೇನೆ ಆಗ ಕೆ ಎ ಟಿ ಸಂಬಂಧಪಟ್ಟು ಕಲಬುರಗಿ ಬಂದ್ ಮಾಡಿದ್ದೆವು ಅದರ ಪ್ರತಿಫಲವಾಗಿ ನಮ್ಮ ಗುಲ್ಬರ್ಗಕ್ಕೆ ಕೆ ಎ ಟಿ ಬಂತು ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೈದನೇ ಸಾಲಿನಲ್ಲೂ ಸಹ ನನಗೆ ಗುಲ್ಬರ್ಗ ನ್ಯಾಯವೇದಿಗಳ ಸಂಘದ ಹೈಕೋರ್ಟ್ ಘಟಕದ ಸರ್ವ ಸದಸ್ಯರು ಯುನಾನಿಮಸ್ ಆಗಿ ನನ್ನನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದರು ಅದಕ್ಕೆ ತಕ್ಕಂತೆ ನಾನು ನಿಷ್ಠೆಯಿಂದ ಎರಡು ವರ್ಷಗಳ ಸಂಘಕ್ಕಾಗಿ ಸೇವೆ ಸಲ್ಲಿಸಿದ್ದೇನೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ಸಂಘಕ್ಕೆ ಸಂಬಂಧಪಟ್ಟಂತೆ ಲೈಬ್ರರಿ ಲೇಡೀಸ್ ರೂಮ್ ಸ್ಪೋರ್ಟ್ಸ್ ರೂಮ್ ನಮ್ಮ ಬಾರ್ ಅಸೋಸಿಯೇಷನ್ನ ಮೀಟಿಂಗ್ ಹಾಲ್ ಬಹಳಷ್ಟು ಎಲ್ಲ ತರಹದ ಒಂದು ಸೇವೆ ಮಾಡುವುದರಲ್ಲಿ ನಾನು ಪ್ರಯತ್ನ ಪಟ್ಟಿದ್ದೇನೆ ಇನ್ನೂ ಭಾಳಷ್ಟು ಕ್ಯಾಂಟೀನ್ ಸಮಸ್ಯೆ ಇದೆ ಅದು ಇನ್ನೂ ಮಾಡಬೇಕು ನಮ್ಮ ಗುಲ್ಬರ್ಗ ನ್ಯಾಯಧಿಕರ ಸಂಘದ ಜಿಲ್ಲಾ ನ್ಯಾಯಾಲಯದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಸರಿಯಿಲ್ಲ ಇನ್ನೂ ವಕೀಲರಿಗೆ ಕೂಡು ವ್ಯವಸ್ಥೆ ಸರಿಯಿಲ್ಲ ಗುಲ್ಬರ್ಗ ನ್ಯಾಯವೇ ಸಂಘದ ಅನೇಕ ಸಮಸ್ಯೆಗಳನ್ನು ನಾನು ಎರಡು ಸಾವಿರದ ಎರಡರಿಂದ ಕಂಡಿದ್ದೇನೆ ಅದಕ್ಕೆ ಸೂಕ್ತವಾದ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಸೇವಾ ಮನೋಭಾವದಿಂದ ನನ್ನ ಒಂದು ಗುಲ್ಬರ್ಗ ನ್ಯಾಯವೇದರ ಸಂಘಕ್ಕೆ ನನ್ನದೇ ಆದ ಏನಾದರೂ ಕೊಡುಗೆ ಇರಬೇಕು ಈ ಸಂಘಕ್ಕೆ ಸಂಘದ ಅಭಿವೃದ್ಧಿಯಲ್ಲಿ ಅನೇಕ ಜನರು ತಮ್ಮ ತಮ್ಮ ಕೊಡುಗೆ ಪಟ್ಟಿದ್ದಾರೆ ನನ್ನದು ಸ್ವಲ್ಪ ಕೊಡುಗೆ ಅಭಿವೃದ್ಧಿ ದೃಷ್ಟಿಯಿಂದ ಇರಲಿ ಅನ್ನುವ ಸೇವಾ ಮನೋಭಾವದಿಂದ ನಾನು ಸ್ಪರ್ಧಿಸುತ್ತಿದ್ದೇನೆ ಅದಕ್ಕಾಗಿ ಗುಲ್ಬರ್ಗಾ ನ್ಯಾಯವೇದ ಸಂಘದ ಸರ್ವ ಸದಸ್ಯರಲ್ಲಿ ಕಳಕಳೆಯ ಮನವಿ ನನಗೆ ಆಶೀರ್ವದಿಸಿ ಬೆಂಬಲಿಸಿ ತಮ್ಮ ಅಮೂಲ್ಯವಾದ ಮತವನ್ನು ಕ್ರಮ ಸಂಖ್ಯೆ ಎರಡು ಅಶೋಕ್ ಬಿ ಮುಲ್ಗೆ ಇವರಿಗೆ ಕೊಡುವುದರ ಮುಖಾಂತರ ಗೆಲ್ಲಿಸುತ್ತೀರಿ ಅನ್ನುವಂಥ ಆಸೆಯೊಂದಿಗೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ ನಮಸ್ಕಾರ